ಜಾಸ್ತಿ ಕಷ್ಟ ಇತ್ತು ಆ ಸಮಯದಲ್ಲೂ.
ಅರ್ಜುನ.
ಕಡೆ ಕಾಂಪ್ಲೆಕ್ಸ್.
ಶ್ರವಣ.
22 ಎಕರೆ ಅದು ಪೂರ್ತಿ ಏನು ಬೆಂಕಿ ನಿಲ್ಲಿಸಲಿಕ್ಕೆ ಮತ್ತು ಇಲ್ಲಿ ಕೂಡ ಒಂದು ರೀತಿ ವಿಷಕಾರಿ ಒಂದು ಹೊಗೆ ಇರೋದ್ರಿಂದ ಅದು ಕಷ್ಟ ಆಗ್ತಾ ಇದೆ. ಆದರೂ ಸಹ ನಾವು ನಿರಂತರ ಒಂದು ಪ್ರಯತ್ನವನ್ನು ಮಾಡ್ತಾ ಇದೀವಿ ಅಂತ ಹೇಳಿದರು. ಇವತ್ತು ಬಹುಶಃ ಸಂಪೂರ್ಣವಾಗಿ, ಅಂದರೆ ಒಂದು 99% ಆದರೂ ಈ ಏನು ಬೆಂಕಿ ಇದೆ ಅದನ್ನ ಕಂಟೈನ್ ಮಾಡಿದ್ದಾರೆ. ಕೆಲವು ಕಡೆ ಒಳಗೆ ಹೊಗೆ ಇನ್ನೂ ಟ್ರ್ಯಾಪ್ ಆಗಿದೆ. ಸೊ ಅದು ಇವಾಗ ಆಚೆಗೆ ಅದು ಬರೀ ಬಂದು ಹೊಗೆ ಬಂದು ಆಚೆ ಬಂದ ಕ್ಷಣಕ್ಕೆ ಅವ್ರಿಗೆ ಗೊತ್ತಾಗತ್ತೆ ಎಲ್ಲಿದೆ ಅಂತ. ಅದು ಬಂದಿದ ತಕ್ಷಣವೇ ಅವರು ಅದನ್ನು ಕೂಡ ಕಂಟೈನ್ ಮಾಡೋಕ್ಕೆ ಎಲ್ಲ ರೀತಿಯ ಸಿದ್ಧತೆಗಳಿದೆ ಇಲ್ಲಿ. ಇದು ಕೆಲವು ಅನುಮಾನಗಳಿದ್ದಾವೆ. ಅದನ್ನು ನಾವು DC ಕೈಲಿ ಒಂದು ವರದಿ ಬೇಕು, ಮಹಾನಗರ ಪಾಲಿಕೆಯಲ್ಲೂ ಸಹ ಒಂದು ವರದಿ ಬೇಕು ಅಂತ ನಾನು ಕೇಳಿದ್ದೀನಿ. ಇವಾಗ ಇನ್ನೂ ಪ್ರತಿಕ್ರಿಯೆ ಕೊಟ್ಟಿಲ್ಲ, ಆದರೆ ಕೊಡ್ತಾರೆ ಅಂತ ನಮಗೆ ವಿಶ್ವಾಸ ಇದೆ. ಇಂಥ ಘಟನೆಗಳು ಆಗಬಾರ್ದು ಮೈಸೂರಲ್ಲಿ. ಸ್ವಚ್ಛತೆಗೆ ಒಂದು ಹೆಸರು ಆಗಿದೆ, ಒಂದು ಒಳ್ಳೆ ಏರ್ ಕ್ವಾಲಿಟಿಗೆ ಹೆಸರು ಆಗಿರ್ತಕ್ಕಂಥದ್ದು ಒಂದು ನಮ್ಮ ನಗರ ಮೈಸೂರು.